ಹಾಯ್ ಎಲ್ಲರಿಗೂ ನಮಸ್ಕಾರ. Sri Ganesha Ashirvada Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಾಳೆ ದಿನ 25-5-2025 portal days open ಆಗ್ತಾ ಇದೆ. ನಂಬರ್ ನೋಡಿ, 25, 25ನೇ ತಾರೀಕಿದೆ, 5ನೇ ತಿಂಗಳ ಇದೆ ಮತ್ತು 25ನೇ ಇಸ್ವಿ ಇದೆ. ಇದು ಕೂಡ ಒಂಥರ ಮಿರಾಕಲ್ ನಂಬರ್ ಅಂತ ಹೇಳ್ಬೋದು. ನಿಮ್ಮ ಜೀವನದಲ್ಲಿ ಮಿರಾಕಲ್ ಮಾಡುತ್ತೆ. ಈ ಪೋರ್ಟಲ್ ಡೇಸ್ ದಿನ ನೀವೇನು ಮಾಡಬೇಕು ಅಂದರೆ ಒಂದು ವಾಟರ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಹೇಳ್ಕೊಡ್ತೀನಿ. ಇದನ್ನು ಮಾಡಿ ನೀವು ಶ್ರೀಮಂತಿಕೆ ಹಾದಿಯಲ್ಲಿ ನಡೀರಿ, ಹಣ ಹೆಚ್ಚು ಆಕರ್ಷಣೆ ಮಾಡಿ. ಒಂದು ಒಳ್ಳೆ ಒಳ್ಳೆ ಅಫರ್ಮೇಷನ್ಸ್ನ ಹೇಳ್ಕೊಡ್ತೀನಿ. ಆ ಅಫರ್ಮೇಷನ್ಸ್ನ ಹೇಗೆ ಹೇಳಬೇಕು ನೀರಿನ ಜೊತೆಗೆ ಅನ್ನೋದು ಈ ವಿಡಿಯೋದ ಮೂಲಕ ಹೇಳ್ಕೊಡ್ತೀನಿ. ಬನ್ನಿ ಆಗಿದ್ದರೆ ಆ ಅಫರ್ಮೇಷನ್ಸ್ ಏನು, ಹೇಗೆ ವಾಟರ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡೋದು ಅನ್ನೋದನ್ನು ನೋಡೋಣ. ಬೌಲಲ್ಲಿ ನೀರು ತೊಗೋಬೇಕಾಗತ್ತೆ. ಸ್ವಲ್ಪ ಅಗಲವಾದ ಪಾತ್ರೆ ಇರಲಿ, ಬಟ್ಲ ಥರ ಅಗಲವಾಗಿರುತ್ತಲ್ಲ ಆ ರೀತಿ, ಅಥವಾ ಊಟದ ತಟ್ಟೆ ಇರುತ್ತೆ ನೋಡಿ, ಅದಾದರೂ ನಡೆಯುತ್ತೆ. ನೀವು ಯಾವುದು ಕಂಫರ್ಟಬಲ್ ಆಗಿರುತ್ತೋ ಅದನ್ನು ತಗೋರಿ. ನಿಮ್ಮ ಮನೇಲಿ ಗಾಜಿಂದು ಏನಾದರೂ ಬೌಲ್ ಇದ್ದರೆ ಅದನ್ನು ತೊಗೊಂಡ್ರೂ ಕೂಡ ಒಳ್ಳೇದು. ಸ್ವಲ್ಪ ಅಗಲವಾಗಿರುವಂಥದ್ದು ತೊಗೊಂಡು ಅದರಲ್ಲಿ ಕುಡಿಯುವಂಥ ನೀರನ್ನಾದರೂ ಹಾಕಿ ಅಥವಾ ಬೇರೆ ನೀರನ್ನಾದರೂ ಹಾಕಿ. ನನಗೆ ಅನ್ಸಿದ ಮಟ್ಟಿಗೆ ಹೇಳಬೇಕು ಅಂದರೆ ಕುಡಿಯೋ ನೀರನ್ನೇ ಹಾಕಿ. ನೀವು ಯಾವ ನೀರನ್ನು ಕುಡಿಯೋದಕ್ಕೋಸ್ಕರ ಬಳಸ್ತಾ ಇದ್ದೀರೋ ಆ ನೀರನ್ನು ಅದರಲ್ಲಿ ಹಾಕಿ. ಫುಲ್ ತುಂಬಾರ್ದು, ಅದು ಸ್ವಲ್ಪ ಒಂದು ಇಂಚಷ್ಟು ಕಡಿಮೆ ಇರಬೇಕು. ಆ ನೀರಿಗೆ ನೀವು ನೀರು ಹಾಕಿ ಸ್ವಲ್ಪ ಬಿಟ್ಬಿಡಿ, ಒಂದೆರಡು ನಿಮಿಷ 3 ನಿಮಿಷ. ಅದು ಸಮತಟ್ಟಾಗಿ ನಿಂತ್ಕೋಬೇಕು, ನೀರು ಅಲ್ಲಾಡಬಾರ್ದು. ಅದು ಸ್ವಲ್ಪ ಶೇಕ್ ಆಗ್ತಿರುತ್ತೆ ನೋಡಿ ನೀರಲ್ಲಿ. ಆ ರೀತಿ ಇದ್ದಾಗ ನಿಮ್ಮ ಮುಖ ಸರಿಯಾಗಿ ಕಾಣಿಸಲ್ಲ. ನೀವು ಅವಾಗ ಬಗ್ಗಿ ನೋಡಿದಾಗ ನಿಮ್ಮ ಮುಖ ನೀರಲ್ಲಿ ಕಾಣಿಸುತ್ತೆ. ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡುವಾಗ ನೀವು ಒಂದು ಚೇರ್ ಮೇಲೆ ಕೂತ್ಕೊಳ್ಳಿ, ಟೇಬಲ್ ಮೇಲೆ ಆ ಒಂದು ಬೌಲ್ನ ಇಡಿ, ಬಗ್ಗಿ ಮುಖವನ್ನು ನೋಡ್ಕೊಳ್ಳಿ. ಆಗ ನಿಮ್ಮ ಮುಖ ಕಾಣಿಸುತ್ತಲ್ಲ. ನೀವೇನು ಮಾಡಬೇಕು, ಮುಖ ನೋಡ್ತಾ ಆ ಮುಖಕ್ಕೆ ಮಿರರ್ ಎಕ್ಸಸೈಸ್ ಹೇಗೋ ಇದು ಕೂಡ ನೀರಿನ ಒಂದು ಎಕ್ಸಸೈಸು. ಇದನ್ನು ಪ್ರತಿದಿನ ಮಾಡ್ತಾ ಬನ್ನಿ. ಈ ಪೋರ್ಟಲ್ ಡೇಸ್ ದಿನ ಮಾತ್ರ ಅಲ್ಲ, ಪ್ರತಿದಿನ ಮಾಡ್ತಾ ಬನ್ನಿ. ನಿಮ್ಗೆ ಯಾವಾಗೆಲ್ಲ ಅನುಕೂಲ ಆಗುತ್ತೋ, ಯಾವಾಗೆಲ್ಲ ಮಾಡಬೇಕು ಅಂತ ಅನಿಸುತ್ತೋ ಅವಾಗೆಲ್ಲ ಮಾಡಿ. ಇದ್ರ ರಿಸಲ್ಟ್ನ ನೀವೇ ನೋಡ್ತೀರಾ. ಆಗ ನೋಡಿದ ತಕ್ಷಣ ನಿಮಗೆ ಏನು ಅನಿಸುತ್ತೆ, ಎಷ್ಟು ಖುಷಿ ಆಗುತ್ತಲ್ಲ ನಿಮ್ಮ ಮುಖ ಕಂಡ್ರೆ ಆ ನೀರಲ್ಲಿ. ಆವಾಗ ಹೇಳಿ ವಾಟರ್ಗೆ, ಆ ವಾಟರಲ್ಲಿ ಯಾರಿದ್ದಾರೆ, ನಿಮ್ಮ ಮುಖ ಇದೆ, ನೀವೇ ಇದ್ದೀರಾ. ನಾನು ನೀವು ಫಸ್ಟ್ ನೋಡಿದ ತಕ್ಷಣ ಹೇಳಿ, ಖುಷಿಯಿಂದ ಹೇಳಿ, ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ ಅಂತ ಹೇಳ್ಬೇಕು ನೀವು. ನೀರಿಗೆ ನಿಮ್ಮ ಫೋಟೋ, ನಿಮ್ಮ ಒಂದು ಮುಖನ ನೋಡಿ ನಾನೇ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿ, ನಾನು ಸುಂದರವಾಗಿದ್ದೇನೆ, ನಾನು ಆರೋಗ್ಯವಾಗಿದ್ದೇನೆ, ನಾನು ಚೈತನ್ಯಪೂರ್ಣವಾಗಿದ್ದೇನೆ, ನನ್ನ ಸೂಕ್ತ ಮನಸ್ಸ ಪ್ರಜ್ಞೆ ಏನಿದೆಯಲ್ಲ, ಸೂಕ್ತ ಪ್ರಜ್ಞೆ ಏನಿದೆಯಲ್ಲ ಅದು ಕೂಡ ತುಂಬ ಒಳ್ಳೆಯದು. ನನ್ನ ಆಸೆಗಳನ್ನು, ಕನಸುಗಳನ್ನು, ಗುರಿಗಳನ್ನು ಸದಾ ಈಡೇರಿಸುತ್ತದೆ. ನನಗೆ ನನ್ನ ಸೂಕ್ತ ಪ್ರಜ್ಞಾ ಮನಸ್ಸಿನ ಮೇಲೆ, ವಿಶ್ವದ ಮೇಲೆ, ನನ್ನ ಮೇಲೆ ಸಂಪೂರ್ಣವಾದ ನಂಬಿಕೆ ಇದೆ. ನಾನು ಹೇರಳವಾದ ಹಣವನ್ನು ಸಂಪಾದಿಸಿದ್ದೇನೆ. ನನಗೆ ಪ್ರತಿ ತಿಂಗಳು ಲಕ್ಷ ಲಕ್ಷ ಹಣ ಬಂದಿದೆ. ನಾನು ಕೋಟಿಯ ಒಡೆಯನಾಗಿದ್ದೇನೆ, ಕೋಟಿಯ ಒಡತಿಯಾಗಿದ್ದೇನೆ. ನಾನು ರಾಜನಂತಿದ್ದೇನೆ, ರಾಣಿಯಂತಿದ್ದೇನೆ. ನನಗೆ ಬೇಕಾದ್ದೆಲ್ಲ ಪಡೆದುಕೊಳ್ಳುವಂಥ ಶಕ್ತಿ ಸಾಮರ್ಥ್ಯ ನನ್ನಲ್ಲಿದೆ. ನಾನು ಯೋಗ್ಯನು, ನಾನು ಭಾಗ್ಯವಂತ, ನಾನು ಸಿರಿವಂತ, ನಾನು ಶಕ್ತಿಶಾಲಿ. ನನ್ನನ್ನು ಎಲ್ಲರೂ ಗೌರವಿಸುತ್ತಾರೆ, ಎಲ್ಲರೂ ಪ್ರೀತಿಸುತ್ತಾರೆ. ನಾನು ವಿಶ್ವ ಪ್ರೇಮವನ್ನು ಗಳಿಸಿದ್ದೇನೆ, ವಿಶ್ವವು ನನ್ನನ್ನು ಪ್ರೀತಿಸುತ್ತದೆ. ನಾನು ಪರಮಾತ್ಮನ ಪರಿಷ್ಠೆಯಾಗಿದ್ದೇನೆ, ಪರಮಾತ್ಮನ ಮಗುವಾಗಿದ್ದೇನೆ. ನನ್ನ ಆಸೆಗಳನ್ನು ಈಡೇರಿಸಿದ ಬ್ರಹ್ಮಾಂಡಕ್ಕೆ ನನ್ನ ಹೃದಯಪೂರ್ವಕ ಅನಂತ ಅನಂತ ಧನ್ಯವಾದಗಳು. ಹೀಗೆ ನಿಮಗೆ ಏನೆಲ್ಲ ಅಫರ್ಮೇಷನ್ಸ್ ಬೇಕು ಅನ್ನೋದ್ರ ಬಗ್ಗೆ ಎಷ್ಟಾದರೂ ನಿಮ್ಗೆ ಬೇಕಾಗಿದೆ ಅಂತ ಅಂದ್ಕೊಳ್ಳಿ. ಇವಾಗ ಒಂದು ಸ್ಟಾರ್ಟಿಂಗ್ ನೀವೇನು ನಿಮಗೆ ನಂಬಿಕೆ ಬರಬೇಕಂದ್ರೆ 500 ಅಥವಾ 1000ಇಂದ ಸ್ಟಾರ್ಟ್ ಮಾಡಿ. ನಿಮಗೆ ಒಂದು ನಂಬಿಕೆ ಬರಬೇಕಂದ್ರೆ ಮೊದಲೇ ದೊಡ್ಡ ಅಮೌಂಟನ್ನ ಹೇಳಬೇಡಿ. ದೊಡ್ಡ ಅಮೌಂಟ್ ಹೇಳಿದ ತಕ್ಷಣ ಅದು ಸ್ವಲ್ಪ ಬರೋದಕ್ಕೆ ತಡ ಆದರೆ ನಿಮಗೆ ನಂಬಿಕೆ ಹೋಗ್ಬಿಡುತ್ತೆ, ನಿಮ್ಮ ಮೇಲೆ ಅಥವಾ ಯೂನಿವರ್ಸ್ ಮೇಲೆ ನಿಮಗೆ ನಂಬಿಕೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಮ್ಯಾನಿಫೆಸ್ಟೇಷನ್ನು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಯಾರು ಮಾಡ್ತಾಯಿದ್ದೀರೋ, ಕೆಲವರಿಗೆ ಮಾಡಿ ಅಭ್ಯಾಸ ಇದ್ದು ಅದು ರಿಸಲ್ಟನ್ನು ನೋಡಿದರೆ ಅಂಥವರು ದೊಡ್ಡ ಅಮೌಂಟನ್ನು ಹೇಳ್ಬೋದು. ಇಲ್ಲ, ನಾನು ಇವಾಗ ಸ್ಟಾರ್ಟಿಂಗಲ್ಲಿ ನೋಡ್ತಾ ಇದ್ದೀನಿ ನಿಮ್ಮ ವೀಡಿಯೋಸು, ಇವಾಗ ನನಗೆ ಇದ್ರ ಬಗ್ಗೆ ಏನೂ ಗೊತ್ತೇ ಇಲ್ಲ ಅನ್ನೋರು ನೀವೇನು ಮಾಡಿ, ಚಿಕ್ಕ ಅಮೌಂಟಿಂದ ಸ್ಟಾರ್ಟ್ ಮಾಡಿ. ಮುಖವನ್ನು ನೋಡ್ತಾ ಹೇಳಿ, ನನಗೆ ಈ ಕ್ಷಣ 500 ರುಪೀಸ್ ಸಿಕ್ಕಿದ್ದಕ್ಕೆ ಧನ್ಯವಾದಗಳು, thank you, thank you, thank you universe ಅಂತೇಳಿ. ಬೇರೆಯವರು ಏನಾದ್ರು ದೊಡ್ಡದಾಗಿ ಏನಾದರೂ ಕಾರ್ ಬೇಕು, ಬೈಕ್ ಬೇಕು, ಮನೆ ಕಟ್ಟಿಸ್ಬೇಕು, ಮತ್ತು ನಿಮಗೇನಾದರೂ ಸೈಟ್ನ ಖರೀದಿ ಮಾಡಬೇಕು ಅಂತಿದ್ದರೆ, ನಿಮ್ಮ ಆಸೆ ಏನಿದೆ ಅದನ್ನು ಮಾಡಬೇಕಂತಿದ್ರೆ ಅದನ್ನು ಕೂಡ ನೀರಿಗೆ ಹೇಳ್ಬೋದು. ಒಂದೊಂದಾಗಿ ಪ್ರತಿದಿನ ಒಂದೊಂದಾಗಿ ಮ್ಯಾನಿಫೆಸ್ಟ್ ಮಾಡ್ತಾ ಹೋಗಿ. ಈ ರಿಸಲ್ಟ್ ಬರೋದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಅದು ಯಾವಾಗಾದರೂ ಬರಲಿ.
ಹೇಗಾದರೂ ಬರಲಿ, ಹೇಗೆ ಬರುತ್ತೆ ಹೇಗಿಲ್ಲ ಯಾವಾಗ ಬರುತ್ತೆ ಅಂತ ಅದ್ರ ಕಡೆ ಗಮನ ಕೊಡೋಕೆ ಹೋಗಬೇಡಿ. ಹೇಗಾದರೂ ಬರಲಿ, ಯಾವಾಗಾದರೂ ಬರಲಿ, ಆದಷ್ಟು ಬೇಗ ಬರುತ್ತೆ ಅನ್ನೋ ಒಂದು ನಂಬಿಕೆಯನ್ನು ಇಟ್ಕೊಂಡು, ನಿರೀಕ್ಷೆಯನ್ನು ಇಟ್ಕೊಂಡು ನಿಮ್ಮ ಮುಂದಿನ ಕೆಲಸ ಕಾರ್ಯಗಳಿಗೆ ಮುಖ ಮಾಡಿ ಅಂತ ಹೇಳ್ತೀನಿ. ಈ ಪೋರ್ಟಲ್ ಡೇಸ್ ದಿನ ನೀವು ಇದಷ್ಟೇ ಅಲ್ಲ, ಒಂದು ಪೇಪರ್ ಪೆನ್ನ ತಗೊಂಡು ನಿಮಗೇನಿಷ್ಟ ಅದನ್ನು ಗ್ರೀನ್ ಪೇಪರಲ್ಲಿ ಗ್ರೀನ್ ಪೆನ್ ತೊಗೊಂಡು ನೀವು ಹಣಕಾಸಿನ ಬಗ್ಗೆ ಮ್ಯಾನಿಫೆಸ್ಟೇಷನ್ನ ಮಾಡ್ಬೋದು. ನಾನು ಕೃತಜ್ಞನಾಗಿದ್ದೇನೆ, ಯಾಕಂದರೆ ಈ ಕ್ಷಣ ನನ್ನ ಹತ್ತಿರ 50,000 ರೂಪಾಯಿಗಳಿವೆ, ಲಕ್ಷ ರೂಪಾಯಿಗಳಿವೆ, ಕೋಟಿ ರೂಪಾಯಿಗಳಿವೆ ಅಂತ ನೀವು ಮ್ಯಾನಿಫೆಸ್ಟೇಷನ್ನ ಮಾಡ್ಬೋದು. ಇದೆ, ಅದಕ್ಕಾಗಿ ನನಗೆ ತುಂಬ ಖುಷಿಯಾಗಿದೆ. Thank you, thank you, thank you universe ಅಂತ ನೀವು ಇದನ್ನು ಕೂಡ ಬರಿಬೋದು. ನಿಮ್ಮ ಉಳಿದಿರುವಂಥ ಆಸೆಗಳನ್ನು ಕೂಡ ಬರಿಬೋದು. ಇದೇ ರೀತಿಲಿ ಮ್ಯಾನಿಫೆಸ್ಟೇಷನ್ನ ಮಾಡಿ. ನೀವು ಇನ್ನೊಂದು ಟೆಕ್ನಿಕ್ ಏನಂದರೆ, ನಿಮ್ಮ ಊರಲ್ಲಿ ಎಲ್ಲಾದರೂ ಅರಳಿ ಮರ ಇದ್ದರೆ ಆ ಅರಳಿ ಮರದ ಕೆಳಗಡೆ ಕೂತ್ಕೊಂಡು ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡ್ಬೋದು. ಗ್ರೀನ್ ಪೆನ್ನು ಆ್ಯಂಡ್ ಗ್ರೀನ್ ಪೇಪರ್ನ ತಗೊಂಡು ನೀವು ಅಲ್ಲಿ ಹೋಗಿ ಸ್ವಲ್ಪ ಶಾಂತ ಚಿತ್ತರಾಗಿ ಒಂದೆರಡು ಮೂರು ನಿಮಿಷ ಧ್ಯಾನವನ್ನು ಮಾಡಿ, ಪ್ರಾಣಾಯಾಮವನ್ನು ಮಾಡಿ, ಸಮಾಧಾನದಿಂದ ಯಾರ ಕಡೆಗೂ ಗಮನ ಕೊಡದೆ ನಿಮಗೇನು ಬೇಕು ಅದ್ರ ಕಡೆ ಗಮನ ಕೊಡಿ, ಅದ್ರ ಕಡೆ ಫೋಕಸ್ ಮಾಡಿ. ನೀವು ಈ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡಿ ನೋಡಿ. ನೆಕ್ಸ್ಟ್ ಅದಾದಮೇಲೆ ನಿಮ್ಗೆ ಏನಾದರೂ ಚಿಕ್ಕದಾಗಲಿ ದೊಡ್ಡದಾಗಲಿ ಯಾವುದೇ ರಿಸಲ್ಟ್ ಬಂದರೂ ನೆಕ್ಸ್ಟ್ ಇದೇ ವಿಡಿಯೋಗೆ ಬಂದು ಕಮೆಂಟ್ ಮೂಲಕ ನೀವು ಅದನ್ನು ತಿಳಿಸಿದರೆ ಬೇರೆಯವ್ರಿಗೂ ಕೂಡ ನೀವೊಂದು ಮೋಟಿವೇಶನ್ ಆಗ್ತೀರಾ, ಬೇರೆಯವ್ರಿಗೂ ಒಂದು ನಂಬಿಕೆ ಬರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇಲ್ಲಿವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂಬರುವ ಇದೇ ರೀತಿಯ ವಿಡಿಯೋಗಳನ್ನು ನೀವು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋನ ಅವಶ್ಯಕತೆ ಯಾರಿಗಿದೆ ಅವರಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.